ಶಿವಾಜಿ ಮಹಾರಾಜರ ಪುತ್ತಳಿ ಅನಾವರಣ ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ಅಲಂಕರಿಸಿರ್ತಕ್ಕಂಥ ಎಲ್ಲ ಮಹಾತ್ಮರ ಪಾಕಮಲೆಗಳಿಗೆ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಉದ್ಘಾಟಿಸಿ ಮಾತನಾಡಿ ತೆರಳಿರ್ತಕ್ಕಂಥ ಕೇಂದ್ರದ ಮಂತ್ರಿಗಳಾಗಿರ್ತಕ್ಕಂಥ ವಿಶೇಷವಾಗಿ ಶಿವಾಜಿ ಮಹಾರಾಜರ ಒಂದು ಇತಿಹಾಸವನ್ನ ನಿಮ್ಮ ಮುಂದೆ ಬಿಚ್ಚಿಟ್ಟಿರ್ತಕ್ಕಂಥ ಜ್ಯೋತಿರಾಲ್ ಸಿಂಧೆ ಅವರೇ ಕಾರ್ಯಕ್ರಮದ ಅಧ್ಯಕ್ಷರು ಆತ್ಮೀಯ ಮಿತರಾಗಿರ್ತಕ್ಕಂಥ ಶ್ರೀಮಂತ್ ಪಾಟೀಲ್ ರೇ ಮತ್ತು ಕೊಲ್ಲಾಪುರದ ಶಿವ ಪ್ರತಿಷ್ಠಾನದ ಶಿಲ್ಪಕಾರರು ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸಂಭಾಜಿ ಬಿಳಿ ಮಹಾರಾಜರಿಗೂ ಕೂಡ ಭಕ್ತಿ ಅನುಮಾನಗಳನ್ನು ಸಮರ್ಪಣೆ ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಅವರೇ ನನ್ನ ಆತ್ಮೀಯ ಮಿತ್ರರು ರಾಜಕೀಯದಲ್ಲಿ ಒಂದೇ ಸಮಾನ ಕಾಲಿನಲ್ಲಿ ಪಾದಾರ್ಪಣೆ ಮಾಡಿರ್ತಕ್ಕಂಥ ಮತ್ತು ನನ್ನ ಹಿತೈಷಿಗಳು ಅದನಿ ನಗರಕ್ಕೆ ಸುಮಾರು ಮೂವತ್ತೆರಡು ಕೋಟಿ ರೂಪಾಯಿಗಳ ವಸತಿ ಶಾಲೆಯನ್ನ ಮಂಜೂರು ಮಾಡಿರ್ತಕ್ಕಂಥ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ನನ್ನ ಪ್ರೀತಿಯ ಗೆಳೆಯರಾಗಿರ್ತಕ್ಕಂಥ ಸಂತೋಷ್ ಬಾಡವ್ರೆ ಬಸವ ಪಾಟೀಲ್ ರೇ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಅನೇಕ ಭಾಗಗಳಿಂದ ಮೂಲೆ ಮೂಲೆಯಿಂದ ಬಂದಿರತಕ್ಕಂತ ಶಿವಾಜಿಯ ಅಭಿಮಾನಿ ಗುರು ಹಿರಿಯರೇ ಗಣಿ ಮಾಡರೆ ಇಲ್ಲಿ ಸೇರಿರ್ತಕ್ಕಂಥ ಸಾವಿರಾರು ಶೋಭಕ್ತರೇ ಬಂಧುಗಳೇ ಈ ಭಾಗನ ಜನರ ಆಶೆಯಾಗಿ ಚత్రపతి ಶಿವಾಜಿ ಮಹಾರಾಜರ ಮೂರ್ತಿ ಸ್ಥಾಪನೆ ಆಗಬೇಕು ಹೊರಗಡೆಯಿಂದ ಬಂದಿರತಕ್ಕಂತ ಜನರಿಗೆ ಮೊದಲನೇ ದರ್ಶನ ಶಿವಾಜಿ ಮಹಾರಾಜರ ಆಗಬೇಕು ಅಂತಕಂತ ಏನು ಆಪೇಕ್ಷೆ ಇತ್ತು ಆ ಆಪೇಕ್ಷೆ ನಾ ಇವತ್ತು ಏರೇಸಿ ನೀವು ನಾನು ಅರೆ ಈ ಸಂದರ್ಭದಲ್ಲಿ ಬಹುಶಃ ಬಹಳಷ್ಟು ಜನ ಶಿವಾಜಿ ಮಹಾರಾಜರ ಇತಿಹಾಸ ಬಗ್ಗೆ ನೆಲೆಕಾಕಿದ್ದಾರೆ ಇನ್ನು ಅನೇಕರು ಮಾತಾಡ್ತಕ್ಕಂಥ ಪ್ರಸಂಗ ಇದೆ ಆದ್ರೆ ಒಂದು ನಾನು ಶಿವಾಜಿ ಮಹಾರಾಜರ ಅಪ್ಪಟ ಅಭಿಮಾನಿಯಾಗಿ ಮಾತನ್ನ ಹೇಳಿ ಮಾಡಿರ್ತಕ್ಕಂಥ ಮಹಾಪುರುಷ ಯಾರಾದ್ರೂ ಇದ್ರೆ ಅದು ಶಿವಾಜಿ ಮಹಾರಾಜರು ಅಂತಕ್ಕಂಥದ್ದು ನಾವು ಯಾರು ಮಾಡಲಿಕ್ಕೆ ಸಾಕು ವಿಶೇಷವಾಗಿ ನಮ್ಮ ಮಾರೋದ್ರ ಮೊಳೆ ಅವರಿಗೆ ಬಂದಿದೆ ಹಿಂದಿನ ದಿನವಾದದಲ್ಲಿ ನಾನು ಕಲ್ಯಾಣ ಚುನಾವಣೆಗೆ ಹೋದಂತಹ ಸಂದರ್ಭದಲ್ಲಿ ಅವತ್ತು ದಿವಸ ಮಾರುದ್ರ ಮೂರು ಒಂದು ಸಂಕಲ್ಪ ಮಾಡಿದ ಈ ಚುನಾವಣೆಯಲ್ಲಿ ನಾನು ಚುನಾವಣೆ ಕಣದಿಂದ ಹಿಂದು ಸರಿತೀನಿ ಆದ್ರೆ ನಮ್ಮ ಸಮಾಜಕ್ಕೆ ಒಂದು ನಿಗಮ ಆಗಬೇಕು ಆ ನಿಗಮದಿಂದ ನಮ್ಮ ಸಮಾಜಕ್ಕೆ ಸರ್ಕಾರದ ಅನುಕೂಲಗತೆಗಳು ಸಿಗಬೇಕು ಅದರ ಜೊತೆಗೆ ಎಲ್ಲಿ ಶಿವಾಜಿ ವಂಶಸ್ಥರ ಇಲಾಖೆ ನಾನು ಇತಿಹಾಸದವ್ರೆ ಅವೆಲ್ಲವನ್ನು ಕೂಡ ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಹಿರಿ ಜೀವ ಅವತ್ತು ಜರ್ಪಡಿಸಿರ್ತಕ್ಕಂಥ ನೋಡಿ ಅವತ್ತು ನಾನು ಕೈಲಾದ ಸಹಾಯವನ್ನ ಮಾಡಿ ಆ ಕೆಲಸಕ್ಕೆ ಚಾಲನೆಯನ್ನು ಕೊಡೋದ್ರ ಮುಖಾಂತರ ಅದಕ್ಕೆ ಪ್ರಮುಖರನ್ನಾಗಿ ಮಾಡುತ್ತಿರುವ ಮೂಲೆಯವರನ್ನ ನಿಯುಕ್ತಿ ಮಾಡಿರ್ತಕ್ಕಂಥ ಸಂತೋಷ ಅವನ ಅಳುವ ಸೇವೆ ನನಗೆ ಸಿಕ್ಕಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೇನೆ ವಿಶೇಷವಾಗಿ ನಮ್ಮ ಸ್ನೇಹಿತರ ಅನೇಕರು ಮಾತಾಡ್ತಕ್ಕಂಥ ಸಂದರ್ಭ ಇದೆ ಈ ಕಾರ್ಯಕ್ರಮದ ಕುರಿತು ಅನೇಕ ತಮ್ಮ ಚಿಂತನೆಗಳ ಹಚ್ಕೊಳ್ತಕ್ಕಂಥ ಸಂದರ್ಭ ನಾನು ಒಂದೇ ಕೋರಿಕೆ ಶಿವಾಜಿ ಮಹಾರಾಜ್ ಇರತಕ್ಕಂಥ ಆದರ್ಶ ಅವರ ತತ್ವ ಅವರ ಸಿದ್ಧಾಂತಗಳನ್ನ ಪ್ರತಿನಿತ್ಯ ನಮ್ಮ ಜೀವನದೊಳಗೆ ಒಳಗ ಅಳವಡಿಸಿಕೊಂಡಾಗ ಆ ಪ್ರತಿಮೆಯನ್ನ ಇವತ್ತು ಅನಾವರಣ ಮಾಡಿದ್ದಕ್ಕೆ ಸ್ವಾರ್ಥ